ನನ್ನ ಕೊಮರ ಕೊಡ್ಯಮ್ಮಿ ಮಣಕಾಯಿನಾಗೆ ಜೋಕುಮಾರ.
ದೈವಕ್ಕೆ ದೇವಾಲಯವಿಲ್ಲ;ವರ್ಷದ ಏಳು ದಿನ ಮಾತ್ರ ಪೂಜೆ,ಈತ ಬಂದ್ರೆ ಶುಭ ಕಾರ್ಯ ಮಾಡೋ ಹಾಗಿಲ್ಲ. ಭಾರತೀಯ ಸಂಸ್ಕೃತಿಯು ಕಾಯಕ ಪ್ರಧಾನವಾದದ್ದು. ಹೆಚ್ಚು ಹೆಚ್ಚು ರೈತರೇ ದೇಶದ ಬಹುಸಂಖ್ಯಾತ ಜನ. ಹೀಗಾಗಿ ರೈತರು ಮಣ್ಣಿನೊಂದಿಗೆ ಅವಿನಾಭಾವ ಸಂಬಂಧವನ್ನ ಹೊಂದಿರ್ತಾರೆ. ಜೋಕುಮಾರನು ಒಂದು ರೀತಿಯಿಂದ ಮಣ್ಣಿನ ಮಗನೇ ಎನ್ನಬಹುದು. ಮಣ್ಣಿನಿಂದ ಮಾಡಿದ ಮೂರ್ತಿಯನ್ನ ಮೆರವಣಿಗೆ ಮಾಡುತ್ತಾ ಆತನ ಪ್ರಸಾದವಾಗಿರುವ ಚರಗವನ್ನ ಭೂಮಿಯಲ್ಲಿ ಸಿಂಪಡಿಸಿದ್ರೆ ಚೆನ್ನಾಗಿ ಫಸಲು ಬರುತ್ತದೆ ಎಂಬುದು ರೈತರ ನಂಬಿಕೆಯಾಗಿದೆ. ಅದಷ್ಟೇ ಅಲ್ಲ, ಜೋಕುಮಾರನು ಫಲ ಸಂಸ್ಕೃತಿಯ ಪ್ರತೀಕನಾಗಿದ್ದಾನೆ. ಆತನ ಕುರಿತು ಅನೇಕ ಅಶ್ಲೀಲ ಪದಗಳು, ಬೈಗುಳಗಳು ಜನರ ನಾಲಿಗೆ ಮೇಲೆ ನಲಿದಾಡ್ತಾ ಇದೆ. ಗಣೇಶ ಶಿವನಿಗೆ ತಪ್ಪು ಸಂದೇಶ ನೀಡಿರೋದ್ರಿಂದ ಜೋಕುಮಾರ ಹಾಗೂ ಗಣೇಶನ ನಡುವೆ ಭಿನ್ನಾಭಿಪ್ರಾಯವಿದೆ. ಅದಕ್ಕಾಗಿ ಇಬ್ಬರು ಎದುರು ಬದುರು ಭೇಟಿಯಾಗೋದಿಲ್ಲ ಎಂಬ ಮಾತು ಕೇಳಿ ಬರ್ತಾ ಇದೆ. ಏಳು ದಿನಗಳ ಕಾಲ ಪಟ್ಟಣವನ್ನ ಆಳಿ ಏಳನೇ ದಿನ ಅಗಸರ ಕಲ್ಲು ಪಡೆಯಲಿ ಜೀವ ಬಿಡ್ತಾನೆ. ಈ ಏಳು ದಿನಗಳ ಕಾಲ ಹಳ್ಳ ಕೆರೆಯಲ್ಲಿ ಬಟ್ಟೆ ತೊಳೆಯೋದಿಲ್ಲ, ಏಳು ದಿನಗಳ ಕಾಲ ಯಾವ ಶುಭ ಕಾರ್ಯ ಮಾಡುವಂತಿಲ್ಲ ಅಂತ ಜೋಕುಮಾರನ ಹೊತ್ತ ಮಹಿಳೆಯರು ಹೇಳ್ತಾರೆ. ದಶ್ಣಾದೇವಿಯ ಮಗನು ಎನಿಸಿರುವಂತಹ ಜೋಕುಮಾರನ ಇಷ್ಟೆಲ್ಲ ಪರಂಪರೆ ಸಂಪ್ರದಾಯ ಹೊಂದಿದ್ರೂ ಈತನಿಗೆ ನಿರ್ದಿಷ್ಟ ದೇವಾಲಯವಿಲ್ಲ. ಮಧ್ಯದಲ್ಲಿಯೇ ಹುಟ್ಟಿ ಬಂದು ಮಧ್ಯದಲ್ಲಿಯೇ ಪ್ರಾಣ ಬಿಡುವ ಜೋಕುಮಾರ ಕುರಿತು ಅನೇಕ ಜನಪದ ಕಥೆಗಳು ಇದೆ. ಈ ಜೋಕುಮಾರ ಸ್ವಾಮಿ ರೈತರ ಬಾಳಲ್ಲಿ ಇನ್ನೂ ಜೀವಂತವಾಗಿ ಉಳಿದಿರುವುದು ವಿಶೇಷವಾಗಿದೆ.
ಗೊಡ್ಡುಗಳು ಐನಾಗೆ ಗೊಡ್ಡುಗಳೆಲ್ಲ ಐನಾಗೆ ಜೋಕುಮಾರ, ಗೊಡ್ಡುಗಳೆಲ್ಲ ಐನಾಗೆ ಜೋಕುಮಾರ. ಮನಿಯಾಗ ಹುಟ್ಟ್ಯಾನ ಜೋಕುಮಾರ, ಕುಂಬಾರ ಮನಿಯಾಗ ಹುಟ್ಟ್ಯಾನ ಜೋಕುಮಾರ, ತಳವರ ಮನಿಯಲ್ಲಿ ಮೆರದಾನ ನನ್ನ ಕುಮಾರ, ತಳವರ ಮನಿಯಲ್ಲಿ ಮೆರದಾನ ನನ್ನ ಕುಮಾರ, ಗೌಡರ ಮನಿಯ ಒಕ್ಕಾನ ಜೋಕುಮಾರ, ಗೌಡರ ಮನಿಯ ಒಕ್ಕಾನ ಜೋಕುಮಾರ, ಬುಟ್ಟು ತುಂಬ ಜಾಳ ಬೇಡ್ಯಾನ ಜೋಕುಮಾರ.
ನನ್ನ ಕೊಮರ ಕೊಡ್ಯಮ್ಮಿ ಮಣಕಾಯಿನಾಗೆ ಜೋಕುಮಾರ.
ಗೊಡ್ಡೆಮ್ಮಿ ಮಣಕ ಹೈನಾಗೆ ಜೋಕುಮಾರ.
ಗೊಡ್ಡೆಮ್ಮಿ ಮಣಕಾಯಿನಾಗೆ ನನ್ನ ಕೊಮರ, ಬಾಯಿಗೆ ಬೆಣ್ಣಿ ವರಸ್ಯಾರ ಜೋಕುಮಾರ.
ಬಾಯಿಗೆ ಬೆಣ್ಣಿ ವರಸಾರ ಜೋಕುಮಾರ.
ಹೆಸರು ಕಾಯಂಗ ನಿನ್ನ ತುಟಿಯ ನನ್ನ ಕೊಮರ, ಕುಡಿದ ನಿನ್ನ ಕುಡಿ ಹುಬ್ಬ ಜೋಕುಮಾರ.
ಕುಡಿದ ನಿನ್ನ ಗುಡಿ ಹುಬ್ಬ ಜೋಕುಮಾರ.
ಹೂಗಾರ ಮನಿಗೆ ಹೋಗ್ಯಾನ ನನ್ನ ಕೊಮರ ಹೂಗಾರ.
Abbas Mulla, U K nine Kagwad.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.